ಅತ್ತಿಯಾರ ನಿನ್ನೆ ಊರಿಗೆ ಹೋಗ್ಯಾರ ನೀಲ? ಆಗಲಿಗೆ ಮನೆ ಎಷ್ಟು ಬಡ ಬಡ ಅನ್ನತ್ತತ್ವ ಇವ ಅವ್ರಿದ್ರೆ ಒಂದು ಮನೆ ಕಳ ನೋಡು ಅಲ್ಲ. ಹೌದು ಅಕ್ಕ, ಒಳಗ ಹೊರಗೆ ಅಡ್ಡಾಡ್ಕೊಂತ ಇರ್ತಾರ ಅವ್ರು. ನಮಗಾರ ಅವ್ರು ಇರ್ಲಿಕ್ಕಂದ್ರೆ ಇಲ್ಲಿ ಕುಂತಿರ್ತಾರಲ್ಲ, ಕಾಯಂ ಇಲ್ಲೇ ಕುಂದಿರದಾಕ ಅವ್ರು. ಕಾಟಾಕರ ಆತ್ ಇಲ್ಲಿ ಕೆಳಗರ ಆತ್ ಕುಂದಿರ್ತಾರಲ್ಲ, ಹೊರಗಿಂದ ಒಳಗೆ ಬರುತ್ತೇನ ಅತ್ತಿಯಾರು ಇಲ್ಲೇ ಕುಂತಿದ್ರಲ್ಲ ನಂಗೆ ಆಗ್ಬಿಡ್ತೈತಕ್ಕ. ಮುದ್ದು ಮಕ್ಳೇನವ ಅವ್ರ ಮನ್ಯಾಗಿದ್ರ ಒಂದು ಸಮಾಧಾನ ನೋಡಕ್ಕ ನಮಗೆ. ಮರೆ ಅಂಕರ ಎಲ್ಲ ಆಗೈತ್ವ ಯಾವ ಕೆಲಸ. ಏನಾರ ಜೋಳ ಗೋಧಿ ಹಸನ್ ಮಾಡೋಣ ನೀಲ? ಬ್ಯಾಡ ತಗೋಕ, ನಾ ಮಾಡೋಣಂತ. ಯಾಕೆ ಇವತ್ತು ಬ್ಯಾಸ್ರದಂಗೆ ಆಗೈತಿ, ನಾ ಮಾಡೋಣಂತ ತಗೋಕ ಹಂಗಾರ. ನಾ ಮಾಡೋಣವ? ಹ್ಞೂ ಆತ್ ಬಿಡ ಹಂಗಾರ. ಮುಂಜಾನೆ ಹಂಗಾರ ರೊಟ್ಟಿ ಆತು, ಮತ್ತು ಪಲ್ಯ ಹಂಗಾರ ಅಷ್ಟ ಮಾಡಿದ್ವಿ ನಾವು ನಾಲ್ಕು ಮಂದಿ ಇದೇವೆ ಅಂತೇಳಿ. ಮತ್ತು ಈಗೇನು ಮಾಡೋದೇವ ಸಂಜೆಕ? ಮುಂಜಾನೆ ಮಾಡಿದ್ದು ಮಧ್ಯಾಹ್ನ ತನ ಆತಾಕ ಇದು. ಈಗ ಸಂಜೆಕ ಏನು ಮಾಡ್ಬೇಕಕ್ಕ? ಅಕ್ಕ ಉದುರು ಜುಣ್ಕ ತಿನ್ನಂಗಾಗೈತಕ್ಕ, ಒಂಚೂರು ಮಾಡ್ಕೊಡಕ್ಕ. ಉದುರು ಜುಣಕ? ಅಯ್ಯೋ ಮಾಡ್ತೀನಿ ತಗೋ. ಅನ್ನಿ ಸುಟ್ಟ ಅಂತಕ್ಕ ತಿನ್ಬೇಕನ್ಸಾಕತ್ತಿತ್ತು, ಹಂಗಾಗಿ ಮಾಡಿಸ್ಕೋಬೇಕು ಮಾಡಿಸ್ಬೇಕು ಅಕ್ಕ ಅಂತ. ನೀ ಚಲೋ ಮಾಡ್ತೀಯಲ್ಲ ಅಕ್ಕ ಅದನ್ನ ಉದುರು ಜುಣ್ಕ, ಹಂಗಾಗಿ ಮಾಡಿಸ್ಕೋಬೇಕು ಅನ್ನೋರಾಗನ ಹಂಗೆ ಆದಿಗಿದೆ. ಹಂಗೆ ನಾವು ಅಲ್ಲೇ ತೋಟಕ್ಕೆ ಅದು ಊಟಕ್ಕೆ ಹೋದ್ವಿ, ಅದು ಇದಾತು, ಹಂಗಾಗಿ ಮರ್ತಾ ಬಿಟ್ಟಿದ್ನಕ್ಕ. ಹೆಂಗೂ ಮತ್ತು ನಾವು ಅಷ್ಟೇ ತಗೋಕ, ಪಲ್ಯ ಏನು ಮಾಡೋದು ಬೇಡ. ಅದೇನಕ್ಕ ಉದುರು ಜುಣ್ಕ ಮಾಡಿಟ್ರೆ ತಿನ್ನಾಕ ಬರ್ತದೆ ತಗೋಕ, ಅದನ್ನ ಮಾಡ್ಬಿಡಾಕ. ಹ್ಞೂ ಮಾಡ್ತೀನಿ ತಗೋ ಹಂಗಾರೆ. ಚಪಾತಿ ಚಪಾತಿ ಮಾಡಿ ಉದುರು ಜುಣ್ಕ ಮಾಡೋಣಂತ, ಒಟ್ಟು ಮ್ಯಾಲ ಅನ್ನ ಸಾರು ಮಾಡಿಬಿಟ್ರೆ ರಾತ್ರಿ ಅಡುಗೆ ಮುಗಿತೈತೋ ಮಾಡೋಣಂತ ತಗೋ ಹಂಗಾರೆ, ಬಾ ಮಾಡೋಣಂತ. ಕಮಲಕ್ಕಂತ ಏನು ಹೊರೆ ಐತೋ ಮುಗ್ದತ್ ತಡಿ ನೋಡೇ ಬಿಡೋಣಂತ. ಕಮಲಕ್ಕ ಬರ್ರಿ ಒಳಗ. ಬಾರೆ ಗಿರ್ಜವ, ಒಳೆ ಹಾದೇ ಯವ್ವ ಮುಂಚಿನ ಹೊರೆ ಹೊತ್ನ್ಯಾಗ. ಯವ್ವ ನಿನ್ಗೊಂದು ಕೆಲಸ ಹೇಳಕ್ಕೆ ಬಂದೆ, ಮತ್ತು ಖಾಲಿ ಇದ್ದೀನಿ ಇಲ್ಲ ಕೇಳಿದ್ರತಂತ ಬಂದೆ. ಮತ್ತು ಒಂಚೂರು ಕೆಲಸ ಇತ್ತಲ್ಲ ಯವ್ವ ನಿನ್ನ ಕಡೆ. ಏ ಅಂಥದ್ದೇನೇ ಇವ ಕೆಲಸ ನನ್ನ ಕಡೆ? ಯವ್ವ ಮಂಜುನ ನನ್ನ ಮಗನ ಸಾಲ್ಯಾಗ ಪ್ರವಾಸ ಕರ್ಕೊಂಡು ಹೊಂಟ್ರಂತ, ಹಾಗಾಗಿ ನಾಲ್ಕು ದಿನ ಕರ್ಕೊಂಡು ಹೋಗಾರಂತ ಅವ್ರೇನ. ಅದಕ್ಕೆ ಏನಾರ ಮಾಡಿಸ್ಕೊಂಬರ್ರಿ ನಿಮ್ಮ ಮನ್ಯಾಗ ಅಂತಂದು ಅಂದಾರಂತ. ಅದಕ್ಕೆ ನಾನು ಚುಮ್ಮರಿ ಅದು ಹಚ್ಚಿದ್ನಿ ಕಮಲಕ್ಕ. ಅವ್ರೇನ ಸೆಕೆಂಡ್ ರೊಟ್ಟಿ ತೊಂಬರ್ರಿ ಅಂದಾರಂತ ಒಂದಿವ್ಸ ಮಂದಿಗೆ. ಆ ಪಲ್ಯ ಮತ್ತು ಅದು ಪಲ್ಯ ಮತ್ತು ಈಗೇನು ಮಾಡಿಕಟ್ಟಿದ್ರೆ ತಡಿವಂತದಂದ್ರೆ ಉದುರು ಜುಣ್ಕನವ, ನನಗೆ ಉದುರು ಜುಣ್ಕ ಮಾಡಕ್ಕೆ ಬರೋದಿಲ್ಲ ಕಮಲಕ್ಕ, ಒಂಚೂರು ಮಾಡಿಕೊಡ್ತೀನಿ ಅಂತಂದು ಕೇಳಕ್ಕೆ ಬಂದೆ. ಹಿಟ್ಟು ಎಣ್ಣೆ ಅದು ತೊಂಬರ್ತೀನಿ. ಅಯ್ಯೋ ಅಯ್ಯೋ ಹಿಟ್ಟು ಎಣ್ಣೆ ಯಾಕೆ ಯವ್ವ? ಗ್ಯಾಸು ಕಟ್ಟಿಗೆ ಉಳ್ಳಾಗಡ್ಡಿ ಸಾಸ್ವಿ ಜೀರಿಗೆ, ಹಾಂ ನೀನ ನೀನ ಎಂಥದ್ದು ಇದು ಮಾಡಕತ್ತಿ ನೋಡು, ಮಾಡ್ಕೊಡ್ತೇನೆ ಬಿಡು. ಹದಿನೈದು ಹಿಟ್ಟು ಎಣ್ಣೆ ತರ್ತಿ ಮನ್ಯಾಗಿದ್ದ. ಆಗ್ರಿ ಗಿರ್ಜಕ್ಕರ, ಏನ್ರಿ ನೀವೇನು ನಮಗೇನು ಕೊಡೋದೇ ಇಲ್ಲ ನೇನು? ಹದಿನಾಲ್ಕು ಹಿಟ್ಟು ಎಣ್ಣೆ ತೊಂಬರ್ತೀರಿ, ಮಾಡ್ಕೊಡ್ತೇವಲ್ರಿ ನಾವು. ಈಗ ಅದನ್ನ ಅನ್ನತ್ತಿದ್ವಿ ನೋಡು, ನನಗೂ ತಿನ್ಬೇಕನ್ಸಾತಿತ್ತಕ್ಕ. ಈಗ ತೋಟಕ್ಕದು ಊಟಕ್ಕೆ ಹೋದಿ ಮನೆ ಹೇಳ್ಬೇಕನ್ನೋರಾಗ ಮರ್ತೆ, ಮಾಡ್ಬಿಡೋನ್ ತಗೋಕಂಗಾರ. ನಾವ ನಾಲ್ಕು ಮಂದಿ ಇದೇವು, ಇನ್ನು ಪಲ್ಯ ಎಲ್ಲಿ ಮಾಡೋದು? ಉದುರು ಜುನ್ಕ ಅದು ಮಾ ಚಪಾತಿ ಮಾಡೋಣಂತ ಈಗ ಮಾತಾಡ್ಕೊಂಡ್ವಿ, ನೀವ ಬಂದಿರಿ ನೋಡ್ರಿ, ಮಾಡ್ಕೊಡ್ತೇವಲ್ರಿ. ನೀ ಮಾಡ್ಕೊಡ್ತೀನಿ ಅಂತಂದು ಹಂಗೆ ಇಸ್ಕೊಂಡು ಹೋಗಾಕತ್ತನ ಕಮಲಕ್ಕ. ಬ್ಯಾಡ ಬಾ, ನಮ್ಮ ಮನ್ಯಾಗ ಹಿಟ್ಟು ಅದು ತರ್ತೀನಿ, ಮಾಡ್ಕೊಡುವ, ನಾನು ಮಾಡಕ್ಕೆ ಬರೋದಿಲ್ಲ ಕಮಲಕ್ಕ. ಅದ್ರ ಸಂಬಂಧ ಮತ್ತು ಕೇಳ್ಯಾರ ಬಂದ್ರಾತು, ಮತ್ತು ಖಾಲಿ ಇದ್ರೆ ಮಾಡ್ಕೊಡವಲಕ್ಕ, ಇಲ್ಲ ತಂದ್ರೆ ಇಲ್ಲ ಏನಾರ ಇದ್ದಿದ್ದು ಕಟ್ ಕಸಿದ್ರ ತಂದು ಮಾಡಿದ್ನೆ. ಮತ್ತು ಮೊಸರು ಗಿಸರು ತೊಗೊಂತಾರಲ್ಲೇ, ಮತ್ತು ಚಟ್ನಿ ಪುಡಿ ಮಾಡಿ ಕಟ್ಬಿಟ್ರ ತಂದು ಮಾಡಿದ್ದೆ. ಮತ್ತು ಪಟ್ ನಾನು ನೆನಪಾತು, ಮೊನ್ನೆ ಒಟ್ಟು ಹಸೆಬಳಿ ಹಿಟ್ಟಾಕಿಸಿಟ್ಟಿದ್ದೆ ಗಿರ್ನಿಗೆ. ಅಯ್ಯೋ ತಡಿ ಹಂಗಾರ ಕಮಲಕ್ಕೆ ಚಲೋ ಮಾಡ್ತಾಳೆ, ನಮಗೆ ಬರೋದಿಲ್ವ ಬಡದ ವಡಿ ಒಂದ ಮಾಡಕ್ಕೆ ಬರ್ತೈತೆ ನಂಗೆ, ಬಡದ ಜುಣ್ಕದ್ದು ವಡಿ ಅಷ್ಟ ಬರ್ತೈತಿ ಕಮಲಕ್ಕ. ಅದಕ್ಕೆ ಕೇಳ್ಯಾರ ಬಂದ್ರ ತಡಿ ಅಂತ ಬಂದಿವ, ಮಾಡ್ಕೊಂಬರ್ ಮಾಡ್ಕೊಡ್ತೀಯ ಕಮಲಕ್ಕ? ಏನು ಅಲ್ಲೇ ಮನೆಗೆ ಬರ್ತೀಯ? ಏ ಬ್ಯಾಡ ಬೇಡ, ಮನೆಗೆ ಎಲ್ಲಿ ಬರಲಿ, ಇಲ್ಲೇ ಮನ್ಯಾಗ ಮಾಡಕತ್ತೇನೆ ನಾನು. ನಮ್ದು ಮಾಡಿದ್ರಾಗ ಅವ್ನು ಕ ಕೊಡ್ತೇನೆ, ಇಸ್ಕೊಂಡು ಹೋಗಿ ಅಂತ ತಗೋ. ಮತ್ತೇನು ತರಕ್ಕೆ ಹೋಗ್ಬೇಡ ಗಿರ್ಜಿ ನೀನು.
ಅಲ್ಲ ಕ- ಕಮಲಕ್ಕ, ಅಲ್ಲೇ ಮನೆಗೆ ಬಾ, ಹಿಟ್ಟು ಅದೆಲ್ಲ ಐತಿ, ಖರ್ಚು ಮಾಡೀನಿ, ಉಳ್ಳಾಗಡ್ಡೆ ಹೆಚ್ಚು ಹೆಚ್ಚು ಕೊಡ್ತೇನಿ, ಮತ್ತು ಅಲ್ಲೇ ಒಗ್ಗರಣೆ ಹಾಕ್ಬಿಡಿ ಅಂತ ಬಾರ. ಬ್ಯಾಡಾಡ್ರಿ ಗಿರ್ಜಕರ, ಇಲ್ಲೇ ಮನ್ಯಾಗ ಇದನ್ನ ಮನೆ ಹೆಚ್ಚಿ ಅದು ಕೊಡ್ತೇನಿ. ನಮಗೂ ಹೆಂಗೂ ಮನೆಗೂ ಮಾಡ್ಕೊಳಕತ್ತೇವೆ ನಾವು, ನಿಮ್ಗೆ ಅಂತ ಅಷ್ಟೇ ಅಲ್ಲ, ನಮಗೂ ಮನೆಗೂ ಮಾಡಾಕತ್ತಿದ್ವಿ ನಾವು, ಮೊದ್ಲ ಮಾತಾಡ್ಕೊಂಡಿದ್ವಿ, ನಿಮಗೂ ಅದ್ರಾಗ ಮಾಡ್ಕೊಡ್ತೇವೆ ತಗೋರಿ, ಮತ್ತೇನು ತರಬೇಡ್ರಿ ಹಿಟ್ಟು ಎಣ್ಣೆ. ಅವ್ವಾ ನಿಮಗನ ಇದು ಮಾಡ್ತಿರವಾ, ಇಸ್ಕೊಳ್ಳೋದಲ್ವಾ ನೀವು? ಗಣ ಬಿಡೆ ಮಾಡ್ಕೊಳಕ್ ಬಿಡ್ಲೆ ನೀನು, ಬಾ ಮಾಡ್ತೀವಿ ಒಯ್ ಅಂತ ಬಾ, ಕುಂದ್ರ ಬಾ. ನಿನ್ ಹೊರೆ ಇದ್ರೆ ಹೊರೆ ಮಾಡ್ಕೊ ಹೋಗಂಗಾರ, ನಾವು ಮಾಡ್ಕೊಟ್ಟು ಕಳಿಸ್ತೀವಿ. ಆ, ಹೊರೆ ಇರ್ಲಿಕ್ಕಂದ್ರ ಬಾ ನಮ್ಮ ಜೊತೆ ಕುಂತ ಕುಂದ್ರಿ ಅಂತ ನೋಡ್ಕೊಂಡಂಗಾಗತ್ತೆ ನಿನಗೆ, ಬಾ ಹಂಗಾರ ಒಳಗೆ. ಅಂದೇನು ಹೊರೆ ಇಲ್ವಾ? ಆ, ನಡಿ ಹಂಗಾರ ನೋಡ್ತೀನಿ ನಾನು ಹೆಂಗೆ ಮಾಡ್ತಿ, ಮತ್ತೆ ಇನ್ನೊಮ್ಮೆ ಕಲ್ಕೊಂಡಂಗಾಗತ್ತೆ ಕಮಲಕ್ಕ, ಬಾ ಹಂಗಾರ, ಏನ್ರ ಇದ್ರೆ ಹೆಚ್ಚು ಅದು ಕೊಡ್ತೇನೆ ಬಾ. ನೋಡ ನಮಗೂ ತಿನ್ಬೇಕಂತ ಮಾಡ್ಕೋಬೇಕು ಅನ್ನೋರಾಗನ ಮಂಜುನ ಹೆಸ್ರನ್ಯಾಗ ಮತ್ತೆ ಮಾಡೋ ಹಂಗಾತ, ಬಾ ಬಾ ಹಂಗಾರ ಮಾಡ್ಕೊಡ್ತೇನೆ ನಡಿ. ಗಿರ್ಜವ್ವ ಒಳ ಬಾ. ಬನ್ನಿ ಕಮಲಕ್ಕ. ನೀಲಾ ಅಕ್ಕ ಬಂದ್ ತಡಿ, ದನಕ್ಕೆ ನೀರು ಕುಡ್ಸಕತ್ತೇನೆ ಬಂದೆ. ಹ್ಞೂ ಆತೋ ಬಾ ಕುಂದ್ರ ಗಿರ್ಜವ್ವ. ಗಿರ್ಜವ್ವ ಇದೇನ ಹಸ ಬೆಳೆ ಇಟ್ಟಿರ್ತದಲ್ಲ, ಅದನ್ನ ಚಂದಂಗ ಕೆಂಪಗ ಸಣ್ಣ ಗುರಿ ಇಟ್ಟು ಎಣ್ಣೆ ಹಾಕಿ ಹುರಿಬೇಕು ಅದನ್ನ. ಈಗ- ಈಗ ಕೆಂಪಗ ಹುರಿದ್ವಿ ಅಂದ್ರೆ ವಾಸನೆ ಘಮ ಘಮ ಬರ್ತೈತೆ ಅದು. ಹಂಗೆ ಚಂದಂಗ ಹುರಿಬೇಕು, ಹಸೆ ವಾಸನೆ ಎಲ್ಲ ಹೋಗುತ್ತಾನ ಕೆಂಪಾಗ ಹುರಿದು ಅದನ್ನ ಒಂದು ಕಡೆ ಹಾಕೊಂಡು ಇಟ್ಕೊಂಡು ಅದಕ್ಕೆ ಆಮೇಲೆ ಒಗ್ಗರಣೆ ಹಾಕ್ಬೇಕು. ಅದು ತೋರಿಸ್ತೇನೆ ಅದನ್ನು. ಅಂದ್ರೆ ಪ್ರಮಾಣ ಇಷ್ಟ ಅದು ತಗೋಬೇಕಂತ ಏನ್ರನ ಕಮಲಕ್ಕ? ಪ್ರಮಾಣ ನಾವು ಮಾಡ್ಕೊಳ್ಳೋದ್ರ ಮ್ಯಾಗ ಅದ ದಿನಸ ನಾವು ಹಿಟ್ಟು ಹೆಚ್ಚಿಗೆ ತೊಗೊಂಡು ಹುರ್ಕೊಂಡ್ರೆ ಒಂದಿಟ್ಟು ಖಾರ ಉಪ್ಪು ಹುಳಿ ಮುಂದೆ ಇರ್ಬೇಕು ಇದಕ್ಕೆ, ಅಂದ್ರೆ ಒಂದಿಟ್ಟು ಚಲೋ ಆಕತ್ತಿದೆ. ಒಟ್ಟು ನಾವು ಎಷ್ಟು ಹಿಟ್ಟು ತೊಗೊಂತೀವಲ್ಲ ಕಮಲಕ್ಕ, ಅದ್ರ ಮ್ಯಾಗ ಖಾರ ಉಪ್ಪು ಪ್ರಮಾಣ ಹುಳಿ ಅದನ್ನ ಹಾಕೋಬೇಕು ನಾವು. ಹ್ಞೂ ಹ್ಞೂ ಅಷ್ಟೇ ನೋಡು. ಇದು ಇನ್ನೊಂದು ಚೂರು ಹುರಿಬೇಕಿದೆ, ಇನ್ನೂ ಕೆಂಪಾಗಬೇಕಾ ಇದು. ಎಣ್ಣೆ ಹಾಕಿ ಘಮ ಘಮ ವಾಸನೆ ಬರುತ್ತನ ಹುರಿಬೇಕಿದನ್ನ. ಹುರಿದ್ರೆ ಚಲೋ ಇದೆ, ಎಷ್ಟು ಹುರಿತೀವಲ್ಲ ಅಷ್ಟು ಹುರು ಇದೇನು ಕರಜುನಕೈತಿಲ್ಲ ಅದು ಭಾರಿ ಚಲೋ ಆಕತಿ. ಕುಡ್ಸಿದ್ಯಾವ ನೀರು? ಹ್ಞೂ ಅಕ್ಕ, ಎಷ್ಟು ದನಕ್ಕೆ ನೀರು ಕುಡಿಸಿ ಮೇವದ ಒಗದ್ ಬಂದೇನಕ್ಕ. ಹ್ಞೂ ಆತಾವ ಕುಂದ್ರ ಬಾ. ಇದೀಗ ಆತು ಹುರಿದದ್ದು. ಇದನ್ನ ಈಗ ಒಂದು ಪೇಪರಿಗೆ ತೆಗಿತೇನೆ, ಇದನ್ನ ತೆಗೆದು ಇದ ಬುಟ್ಟ್ಯಾಗ ಒಗ್ಗರಣೆ ಹಾಕ್ತೇನೆ. ಅಕ್ಕ ಬೇರೆ ಬುಟ್ಟಿ ಕೊಡ್ಲೇನಕ್ಕ, ಅದನ್ನ ತಿಕ್ಕೊಡ್ಲೆ? ಆಗ ನೀಲ ಅದನ್ನ ತಿಕ್ಕೊಡ್ತಿ, ಹಿಟ್ಟು ಹುರಿದಿದ್ದ ಅದು ತಿಕ್ಕಿದ್ದ ತೊಗೊಂಡಿದ್ನೆ, ಅದ್ರಾಗ ಒಗ್ಗರಣೆ ಹಾಕ್ತೇನೆ. ಪೇಪರಿಗೆ ತೆಗೆದೆ ನೀವು ಒಂದು ಅರ್ಬಿಲಿ ವರ್ಷಿ ಒಗ್ಗರಣೆ ಹಾಕ್ತೇನೆ ಅದ್ರಾಗ. ಅಕ್ಕ ಇದಕ್ಕೆ ಏನೇನು ಹಾಕಿದಕ್ಕ ಈಗ ಒಗ್ಗರಣೆಗೇನು? ಎಣ್ಣೆ ಹಾಕಿದೆ, ಒಂಚೂರು ಎಣ್ಣೆ ಜಾಸ್ತಿನ ಹಾಕೋಬೇಕಾ ಇದಕ್ಕೆ. ಎಣ್ಣೆ, ಸಾಸ್ವಿ, ಜೀರಿಗೆ, ಹಿಂಗು, ಆಮೇಲೆ ಉಳ್ಳಾಗಡ್ಡಿ, ಅರಿಶಿನ, ಉಪ್ಪು, ಹುಳಿ, ಹ- ಹಸೆ ಖಾರ, ಬೆಲ್ಲ ಎಲ್ಲ ಹಾಕಿ ಚಂದಂಗ ಹುರ್ಕೋಬೇಕು. ಆಮೇಲೆ ಒಂದು ಈಗ ನಾವು ಎರಡು ವಾಟೆ ಹಿಟ್ಟು ತೊಗೊಂಡ್ರೆ ಒಂದು ಒಂದು ವಾಟೆ ನೀರು ಹಾಕ್ಬೇಕು ಪ್ರಮಾಣ ಇದು. ಇಷ್ಟು ಹಾಕಿ ಚಂದಂಗ ಕುದಿಸ್ಬೇಕು ಇದನ್ನು. ಒಂಚೂರು ಹುಳಿ ಉಪ್ಪು ಖಾರ ಮುಂದೆ ಇರ್ಬೇಕು ಇದಕ್ಕೆ. ಹುಳಿ ಕುದ್ಮೇಲೆ ಏನೈತಿ, ಇನ್ನೇನು ಹುರ್ಕೊಂಡಿರ್ತೇವಲ್ಲ ಹಸೆಬಳ್ಳಿ ಹಿಟ್ಟು, ಅದನ್ನ ಹಾಕಿ ಒಂಚೂರು ಬಳತ್ತನ ಕೈಯಾಡಿಸಿ ಹುರಿಬೇಕು ಅದನ್ನು. ಮತ್ತೆ ಹೊಳ್ಳಿ ಅದ ಹುಳಿ ಒಳಗನ ಹುರಿದ್ವಿ ಅಂದ್ರೆ ತಯಾರಾಕತ್ ನೋಡು ಕರಜುಣಕ್ಕೆ ಇಷ್ಟ. ಒಂದು ಹತ್ತು ನಿಮಿಷ ಹುರಿದು ಒಂದು ಲೇಟ್. ಕರಿಬೇವು ಕೊತ್ತಂಬರಿ ಎಲ್ಲ ಹಾಕೋದನಕ್ಕ? ಕರಿಬೇವು, ಕೊತ್ತಂಬರಿ, ಸಾಸಿವೆ, ಜೀರಿಗೆ, ಹಿಂಗು, ಉಳ್ಳಾಗಡ್ಡಿ, ಅರಿಶಿನ, ಉಪ್ಪು ಮತ್ತು ಹುಂಚಿ ಹುಳಿ, ಹಸೆ ಖಾರ ಹಾಕ್ಬೇಕು, ಬೆಲ್ಲ. ಇಷ್ಟು ಮಾಡಿ ಅದನ್ನ ಹುಳಿ ಕುದ್ಮ್ಯಾಲ ಏನು ಹುರಿದ ಹಿಟ್ಟಿರ್ತೈತ್ಲಕ್ಕ ಅದನ್ನ ಹಾಕಿದ್ರೆ ತಯಾರಾತನಕ್ಕ. ಹ್ಞೂ ಇಷ್ಟೇ, ಭಾಳ ಭಾಳ ಏನಿಲ್ಲ, ಇಷ್ಟನ್ನು ಹುರಿ ಹುರಿದೊಂದ ತಡ. ಇವ ಜಗ್ ಈಜಿ ಐತ್ ಬಿಡ ಕಮಲಕ್ಕ ಮಾಡೋದಿದು. ನಾನು ಮಾಡೋದೊಮ್ಮೆ ನೋಡಿದ್ದೆ ಇಲ್ವಾ, ನಮ್ಮ ಕಡೆ ಹಿಂಗೆ ಇದನ್ನ ಮಾಡ್ತೀವಿ ನಾವು, ಕೊರದ ಜುಣ್ಕ ಮಾಡ್ತೀವಿ ನಾ. ಹಾಗಾಗಿ ಭಾರಿ ಈಜಿ ಐತಿ ಬಿಡು ಕಮಲಕ್ಕ. ಇನ್ನೊಮ್ಮೆ ನಾನ ಮಾಡಿ ತಂದು ಕೊಡೋದಂತೇಳಿ ಕಮಲಕ್ಕ ನಿಂಗೆ. ಯಾರು ಬೇಡ ಅಂತಾರೆ ಇವ ಮಾಡ್ಕೊಂಬಂದು ಕೊಡು.
ಅಲ್ಲ ಕಮಲಕ್ಕ, ಎಷ್ಟು ತಿಳಿವಂಗೆ ಇದು ನೀನು. ಏಗನ ಈಸಿ ಐತ್ ಬಿಡುವ ಕಮಲಕ್ಕ, ಇನ್ನ ಮಾಡ್ಕೊಂಬರ್ತೇನೆ ನಾನು. ಮಾಡ್ಕೊಂಬರಿ ಗಿರ್ಜಕ್ಕರ, ನಾವು ತಿಂತೇವೆ ನಿಮ್ಮ ಕೈಯಂದು. ಯಾರು ಬೇಡ ಅಂತಾರ ತೋ, ನಮ್ಮ ಕಮಲಕ್ಕ ಕಲ್ಸ ಅಲ್ಲ, ನಾನು ಮಾಡಿ ತಂದು ಕೊಡ್ತೇನೆ ತೋ ನಿಮಗೆ. ಹ್ಞೂ, ಹುಳಿ ಓದಾಡಿಲ್ಲ ನಕ್ಕದ ಇನ್ನೂ ಇಲ್ಲಿಲ್ಲ, ನಾನು ಕಳ ಕಳ ಕುದಿಬೇಕದು. ಕುದ್ಮ್ಯಾಗ ಹಿಟ್ಟು ಹಾಕೋಣಂತ, ಇನ್ನೂ ಚೂರು ಕುದಿಲ್ ತಡಿ. ಅವರ ಊರಿಗೆ ಹೋಗಿ ಎಂತ ಬನ ಬನ ಆಗೈತೆ ಮನಿ ಒಳಗೆ ಹೊರಗೆ ಅಡ್ಡಾಡ್ಕೊಂತ ಮಾತಾಡ್ಕೊಂತ ಅಂತ ಚಂದ ಅಡ್ಡಾಡುವರು, ಬನ ಬನ ಆಗೈತಲ್ಲ ಕಮಲಕ್ಕ ಮನಿ. ಯವ್ವ, ನಮ್ಮ ಅತ್ತೆಯರು ಊರಿಗೆ ಹೋಗಿ ಬನ ಬನ ಆಗೈತೆ ನೋಡಿ. ನಾವು ಅಕ್ಕ ತಂಗಿ ಅದ ಮಾತಾಡಿದ್ವಿ ನೋಡ ಗಿರಿಜಿ, ನೀ ಬರೋ ಮುಂಚೆಕ. ಹೌದು, ಒಂಚೂರು ದನೆ ಆಗತ್ಲೆ ಪಾಪ ಕರೆದು ಮಾತಾಡ್ಸೋರ. ಬರ್ತಾರನ ಇನ್ನೂ ಇರ್ತಾರ ಕಮಲಕ್ಕ? ಇಲ್ಲ, ಇನ್ನೊಂದು ಎಂಟು ದಿನ ಇದು ಬರ್ತೇನೆ ಅಂದಾರ. ಮತ್ತು ದೂರ ದಾರೆ ಸುಮ್ಮನೆ ಹೊಳಮಳ ಕರ್ಕೊಂಡು ಹೋಗೋರು ಕಳ್ಸುವಾರ ಪಾಪ ಅವ್ರಿಗೂ ಬಸ್ ಹತ್ತೋದು ಇಳಿದು ಆಗಂಗಿಲ್ಲ, ಒಬ್ರ ಜೊತೆ ಬೇಕ. ಮತ್ತೆ ಇವ್ರು ಗಂಡು ಮಕ್ಳು ಒಮ್ಮೆ ಖಾಲಿ ಇರ್ತಾರ, ಒಮ್ಮೆ ಖಾಲಿ ಇರಂಗಿಲ್ಲ. ಹೊಲದ ಸುಗ್ಗಿ ಮತ್ತೆ ಚಲೋ ಅಕ್ಕವೆ, ಇನ್ನು ಜೋಳ ಗೋಧಿ ಕೀಳು, ಕಡ್ಲಿ ಕೋ ಇದನ್ನ ಕೀಳುದು ಅದು ಇದು ಸುಗ್ಗಿ ಬರ್ತೈತೆ. ಇನ್ನು ಇನ್ನು ಎಲ್ಲಿ ಹೋಗೋದಾಕತ್ವ, ಎಲ್ಲ ಒಕ್ಲಿ ಮುಗಿತನ ಸುಗ್ಗಿ ಮುಗಿತನ ಆಗೋದಿಲ್ಲಲ್ಲ, ಹಂಗಾಗಿ ಹೋಗಿ ಬರ್ತೇನೆ ತಡಿವ ಅಂತ ಹೋದ್ರು. ಯಾಕೆ ಹೊಲ್ದಾಗ ಬಿಡು ಪಾಪ, ಅವ್ರಿಗೆ ಜಾಗ ಬದ್ಲಾದಂಗೆ ಆಕತಿ. ಒಂಚೂರು ಕಣ್ಣು ಆರಾಮಾಗೈತೆ ಚಿಗವರಿಗೆ? ಹ್ಞೂ ಆರಾಮಾಗೈತಿ ಗಿರ್ಜಿ, ಆರಾಮಾಗೈತೆ. ಇನ್ನೊಂದು ಹದಿನೈದು ದಿನದ ಗುಳಿಗೆ ಅದಾವ, ಅವ್ರ ಊರಿಗೆ ಬಂದ್ಮ್ಯಾಗ ಅವ್ರು ಆರಾಮಾದ್ರೂ ಬರ್ರಿ, ಒಂಚೂರು ಹಳ್ಳಿ ನೋಡೋಣಂತ ಚೆಕ್ ಮಾಡಿ ಅಂದಾರಂತ ಕಣ್ಣು, ಹಂಗಾಗಿ ಕರ್ಕೊಂಡು ಹೋಗ್ಬರ್ಬೇಕು ಮತ್ತೆ. ಪುನಃ ಕಮಲಕ್ಕ, ಈಗ ಹೊಲಸ ಹವಾಮಾನ ಹೊರಗೆ ಸರಿ ಇಲ್ಲ ಬಿಡ ಯವ್ವ ಇದು. ನಾವೆಂತ ಆರಾಮ ಇರ್ಬೇಕಂತೇವಿ, ಹೊರಗೆ ವಾತಾವರಣ ಸರಿನೇ ಇರಂಗಿಲ್ಲ ಈಗ. ಆದಷ್ಟು ಕಾಯ್ಕೊಳ್ಳೋದ ಒಳ್ಳೇದು. ಮತ್ತು ಅವರು ಎಷ್ಟು ಪತ್ತೆ ಹೆಚ್ಚಿಗೆ ಕರ್ದ ತಿನ್ನಂಗಿಲ್ಲ, ಇಂಥ ಹಸೆ ಬೆಳೆದ ಜಾಸ್ತಿ ತಿನ್ನಂಗಿಲ್ಲ, ಕಾಲು ನೋಯ್ತಾವ ಅಂತೇಳಿ. ಮತ್ತೇನ್ರ ಹಿಂಗೆ ಗಂಟ್ಲಕ್ಕಿದ ಆತಂದ್ರೆ ಗುಳ್ಗಿ ತೊಗೊಳೋದು ಕಡಿಮೆ. ಮತ್ತು ಹಿಂಗೇನ್ರ ಗಂಟ್ಲು ಕೆರ್ಸಾಕತ್ತು, ಹಿಂಗೆ ಒಣ ಕೆಮ್ಮು ಬರಾಕತ್ತಂದ್ರೆ ಒಂಚೂರು ಬಿಸಿ ನೀರಾಗ ಒಂದು ಹೊಟ್ಟೆದಾಗ ಒಂದು ಗುಟ್ಟಕ್ಕೆ ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಬಿಸಿ ಮಾಡಿಸ್ಕೊಂಡು ಅದಕ್ಕೆ ಅರಿಶಿನ ಉಪ್ಪು ಹಾಕಿ ಕುಡಿದು ಬಿಡ್ತಾರೆ ಅವ್ರು. ಅದ ನೋಡೋರಿಗೆ ಮದ್ದು. ನಮಗೂ ಮನೆ ಮಂದಿಗೆಲ್ಲ ನಾವು ಹಂಗೆ ರೂಢಿ ಇಟ್ಕೊಂಡೇವಿ. ಒಂಚೂರು ಗಂಟ್ಲ ಕಿರಿಕಿರಿ ಅನ್ಸಾಕತ್ತು, ಒಂಚೂರು ಕೆಮ್ಮು ಒಣ ಕೆಮ್ಮು ಬರಾಕತ್ತಂದ್ರೆ ಒಂದು ಸ್ವಲ್ಪ ಬಿಸಿ ನೀರಾಗ ಒಂಚೂರು ಅರಿಶಿನ ಒಂಚೂರು ಉಪ್ಪು ಹಾಕೊಂಡು ಕುಡಿದು ಬಿಡ್ತೇವಿ, ಗಪ್ಪನ ನಿಂತ ಬಿಡ್ತೈತೆ ನಾವು ಒಣ ಕೆಮ್ಮು. ಚಿಗವರು ಭಾರಿ ಗುಳ್ಗಿ ತೊಗೊಳಾರ್ದ ಮನೆ ಒಳಗಿನ ಮದ್ದ ನೋಡೋರ್ದು ಉಪಚಾರ ಎಲ್ಲ. ನಾವು ತೀರ ಆಗೋದೇ ಇಲ್ಪ, ಇನ್ನು ದವಾಖಾನಿಗೆ ಹೋಗ್ಬೇಕು ಅಂದಷ್ಟ ನೋಡು, ಇಲ್ಲ ತಂದ್ರೆ ನಾವು ಮನೆ ಮದ್ದನವ. ಗಿರ್ಜವ್, ಅದನ್ನ ಒಟ್ಟು ಹಿಟ್ಟು ಹಾಕು, ನಾನು ಕೈ ಆಡಿಸ್ತೀನಿ, ಮತ್ತೆ ಗಂಟಕತ್ತದ ಒಂಚೂರು ಹಿಟ್ಟು ಹಾಕದನ್ನ ಬಡ ಬಡ. ಹ್ಞೂ ಕಮಲಕ್ಕ ಹಾಕ್ತೀನಿ ತಡಿ. ಕೈಲೇ ಹಾಕ್ಲೇನ ಕಮಲಕ್ಕ? ಇದನ್ನ ಪೇಪರ ಹಿಂಗೆ ಇದು ಮಾಡ್ಲೆ ನೀ ಹುಳಿಗೆ ಬಡ ಬಡ ಹಾಕ್ಬೇಕು ನೋಡು. ಪೇಪರ್ ಇಲ್ಲಾರ ಸುರುವು, ಇಲ್ಲ ತಂದ್ರೆ ಕೈಲೇ ಬಗ್ಸಿಲ್ಲಾರ ಹಾಕು ಬಡ ಬಡ. ಯಾಕಮಲಕ್ಕ? ಹ್ಞೂ ಹಾಕು ಗಿರ್ಜ, ಬಡ ಬಡ ಹಾಕಿ ಗಂಟಕತ್ತದ. ದಿನ ಈಗ ಚಂತಂಗ ಹುಳಿ ಏನ ಇರ್ತತಲ್ಲ, ಅದಕ್ಕೆ ಗಂಟಾಗ್ಲಾರ್ದಂಗ ಬಳಕ್ತಂಗ ಹುರಿಬೇಕು ಹುಳಿ ಒಳಗನ, ಕೈ ಬಿಡ್ಲಾರ್ದಂಗ ಇದು ಮಾಡ್ಬೇಕು ಕಮಲಕ್ಕ, ಇಲ್ಲಿ ತಂಗ ಗಂಟಾಕತ್ತನ. ಮತ್ತು ಹುಳಿ ಒಳಗೆ ಹಿಟ್ಟು ಹಾಕಿರ್ತೀವಲ್ಲ, ಗಂಟಾಕತ್ತದ. ಬಡ ಬಡ ಕೈ ಆಡಿಸಿ ಚಮಚಲೆ ಅತ್ತ ನಿಮಗೆ ಹುಟ್ಟ ಗಾಮತ್ರ ಹುಟ್ಟಿಲೆ ಬಡ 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 ತಿರುಗ್ಬೇಕು ಅದನ್ನ ಹಿಂಗೆ ಹುರಿಬೇಕು ಹುಳಿ ಒಳಗೆ ಬಳತ್ತನ ಚಲೋ ಆಕತ್ ನೋಡಿ. ತೋರಿಸ್ತೀನಿ ತಡಿ ಹೆಂಗಾಕತಿ ನೋಡುವ. ಹಿಂಗೆ ಹಿಂಗೆ ಬರ್ತೈತಿ ಇದು ಹುರಿದ ಮೇಲೆ. ಇನ್ನೂ ಒಂಚೂರು ಹುರಿಬೇಕು, ಮೆತ್ತಗಿದ್ದಾಗ ತೆಗಿಬಾರ್ದ ಇದನ್ನ. ಒಂಚೂರು ಬಳ ಬಳ ಅನ್ನೋಂಗಾದ್ರೆ ನೀ ಹದಿನೈದು ದಿನ ಇಟ್ಕೋ, ಏನಾಗೋದಿಲ್ಲ ಇದು. ಒಂದು ಹತ್ತು ದಿನ ಹದಿನೈದು ದಿನ ಇಟ್ಕೊಂಡು ತಿನ್ಬೋದು ನೋಡಿ. ಎಲ್ಲ ಪ್ರವಾಸಕ್ಕೆ ಹೋಗೋರ್ಗಂಕರ ಭಾರಿ ಚಲೋ ಇದು. ಆತಾಕ ಇಷ್ಟನಕ? ಹ್ಞೂ ಇಷ್ಟ ಆತ್ ನೋಡು ನೀಲ.
ನೀಲ ಇದು ಒಟ್ಟ ನಾವೇನೀಗ ಹಿಟ್ಟು ಹಾಕ್ತೀವಲ್ಲ, ಹಿಂಗೆ ಕೈಯಾಡ್ಸಿದ ಮೇಲೆ ಮೆತ್ತಗಾಕತ್ತಿದ, ಹಂಗೆ ಆಗ್ಬಾರ್ದು, ಹಿಂಗೆ ಬಳ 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 ಆಗ್ಬೇಕ. ಒಂಚೂರು ತಿನ್ನಾಕ ಗಾಮ್ ಆಕತಿ, ಪ್ರವಾಸಕ್ಕೆ ಅದು ಒಯ್ಯಾಕ ಚಲೋ ಆಕತಿ. ಪ್ರವಾಸಕ್ಕಂತ ಅಲ್ಲ, ಈ ಮನೆ ಒಳಗೆ ಏನು ದಿನ ಒಂದಕ್ಕೆ ತಡಿಗೆ ಹಂಗಾರ ಒಂದೇ ಥರ ಪಲ್ಯ ಆಕತ್ತ ಅನ್ನುವರ ಮಾಡ್ಕೊಂಡು ಇಟ್ಕೋಬೋದು. ಪಲ್ಯ ಜೊತೆ ಹಚ್ಕೊಂಡು ತಿನ್ಬೋದು, ಪಲ್ಯ ಜೊತೆ ಸೈಡ್ಗೆ ಹಾಕೊಂಡು ಹಚ್ಕೊಂಡು ತಿಂದ್ರೆ ಚಲೋ ಆಕತಿ. ನೀವು ಈ ರೀತಿ ಕರ್ಜುನ್ಕ ಒಮ್ಮೆ ಮಾಡಿ ನೋಡ್ರಿ, ಭಾರಿ ಚಲೋ ಆಕತ್ರಿ ಇದು. ಈಗೆಲ್ಲರ ನೀವು ಪ್ರವಾಸಕ್ಕೆ ಒಂದು ವಾರ ಹಿಂಗೆ ಒಂದು ಹದಿನೈದು ದಿನ ಹೋಗುವರಿದ್ರೆ ಅಂದ್ರೆ, ಇಲ್ರಿ ನಮ್ಗೆ ಒಂಚೂರು ಮನೆ ಊಟನ ಬೇಕು ಅನ್ನೋರು ಇರ್ತಾರೆ, ಹಿಂಗೆ ಕಟಕ್ ರೊಟ್ಟಿ ಒಯ್ಯೋರು ಇರ್ತಾರೆ, ಅಲ್ಲೇ ಹೊರಗೆ ಹೋದಲ್ಲಿ ಅನ್ನ ಸಾರು ತಾವ ಎಲ್ಲ ಸಂತಿ ಪ್ಯಾಟಿ ಒಯ್ದು ಮಾಡ್ಕೊಂಡು ತಿನ್ನುವರು ಇರ್ತೀರಲ್ರಿ, ಅಂಥವ್ರಿಗೆ ಇದು ಭಾರಿ ಅನುಕೂಲ ನೋಡ್ರಿ. ಇದನ್ನ ಒಂಚೂರು ನೀವು ಮನ್ಯಾಗಿಂದ ಮಾಡ್ಕೊಂಡು ಹೋಗ್ಬಿಟ್ರೆ ಸೆಕೆಂಡ್ ರೊಟ್ಟಿ ಸ್ವಲ್ಪ ಚಟ್ನಿ ಅಲ್ಲಿ ಇದ್ದಲ್ಲಿ ಒಟ್ಟು ಮೊಸರು ಅದು ತೊಗೊಂಡು ತಿಂದ್ರಿ ಅಂದ್ರೆ ಭಾರಿ ಚಲೋ ಆಕತ್ರಿ. ಸೆಕೆಂಡ್ ರೊಟ್ಟಿ ಚಪಾತಿ ಜೊತೆ ರೀ. ಮತ್ತು ನೀವು ಹಿಂಗೆ ಚಪಾತಿ ಆತು ಹಿಂಗೆ ಏನಾರು ನೀವು ಒಗ್ಗರಣೆ ಅನ್ನೋದು ಬಾಜುಕ ಹಾಕೊಂಡು ತಿನ್ಬೋದು ರೀ, ಭಾಳ ಚಲೋ ಆಕತ್ರಿ ಕರಜುಣ್ಕ. ನೀವು ಒಮ್ಮೆ ಮಾಡಿ ನೋಡ್ರಿ, ಮಾಡಿ ನೋಡಿದ್ಮೇಲೆ ಹೆಂಗೆ ಬಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಭಾರಿ ಚಲೋ ಮಾಡೋದೊಂದು ದೌತ್ರಿ, ಒಂದು ಇಪ್ಪತ್ತು ನಿಮಿಷ ಒಂದು ಅರ್ಧ ತಾಸು. ಯಾಕೆ ಇದು ಒಂಚೂರು ಲೇಟ್ ಆಗತ್ತೆ ಅಂತಂದ್ರಿ, ಹಿಟ್ಟು ಹುರಿದು ಸ್ವಲ್ಪ ಕೈ ಹಿಡಿತೈತ್ರಿ. ಆಮೇಲೆ ಹುಳಿ ಮಾಡಿದ್ಮ್ಯಾಗ ಏನು ಭಾಳ ತಗಂಗಿಲ್ಲ ರೀ. ಹುಳಿ ಆದ ಮಾಡಿದ್ಮೇಲೆ ಅದು ಕುದ್ಮೇಲೆ ನಾವು ಏನು ಹಿಟ್ಟು ಹಾಕ್ತೀವಲ್ರಿ, ಅವಾಗ ಒಂಚೂರು ಹುರಿಬೇಕ್ರಿ ಇದನ್ನ ಹುಳಿ ಒಳಗೆ ಆತ್ರಿ. ಮತ್ತು ದೌಡ್ ಮಾಡ್ಕೊಂಡು ತಿನ್ಬೋದಲ್ರಿ ನೀವು, ಒಂದು ವಾರ ಹದಿನೈದು ದಿನ ಇಟ್ಕೊಂಡು ತಿನ್ಬೋದಲ್ರಿ. ಹಾಗಾಗಿ ನೀವು ಒಂಥರ ಮನೆ ಒಳಗೆ ನೋಡಿ ಮಾಡಿ ನೋಡ್ರಿ ಹೆಂಗೆ ಬಂತಂದು ನಮಗೂ ಕಮೆಂಟ್ ಮೂಲಕ ತಿಳಿಸ್ರಿ, ಭಾಳ ಖುಷಿ ಆಕತ್ರಿ. ಮತ್ತೊಬ್ರು ಸಿಸ್ಟರ್ ಒಬ್ರು ಸಿಸ್ಟರ್ ಕಮಲಕರ ನೀವು ಸಾಬುದಾನಿದು ಒಂದು ಅಡುಗೆ ಹೇಳಿದ್ರಿ, ನಾವು ಅದನ್ನ ಮಾಡಿ ನೋಡಿದ್ವಿ, ಭಾಳ ಚಲೋ ಬಂತಂತಂದು ಕಮೆಂಟ್ ಹಾಕಿದ್ರಿ, ಭಾಳ ಖುಷಿ ಆತ್ರಿ. ನಮ್ಮ ಕತೆ ಮೂಲಕ ನೀವು ಕಲ್ಯಾಕತ್ತಿರಪ್ಪ ಅಂತಂದು ನಮಗೂ ಖುಷಿ ಆಕತ್ರಿ, ನಿಮ್ಮಿಂದ ಕಲಿ ನಾವು ಇರ್ತೈತ್ರಿ. ನಮ್ಗೆ ಭಾಳ ಖುಷಿ ಆತ್ರಿ ಅವತ್ತು ಕಮೆಂಟ್ ಮೂಲಕ ಸಿಸ್ಟರ್ ಅವರು ನಾವು ಸಾಬುದಾನಿ ಉಪ್ಪಿಟ್ಟು ಮಾಡಿ ನೋಡಿದ್ವಿ ರೀ, ಭಾಳ ಚಲೋ ಆತ್ರಿ ಅಂತಂದು ಕಮೆಂಟ್ ಮಾಡ್ತಿಸಿದ್ರಿ. ದ ತುಂಬ ಹೃದಯದ ಧನ್ಯವಾದಗಳು ರೀ ಸಿಸ್ಟರ್. ಇದೇ ರೀತಿ ನಾವು ಮಾಡುವಂಥ ಕ ಕತೆ ಒಳಗೆ ತೋರಿಸುವಂತಹ ಅಡುಗೆ ಯಾರಿಗೆಲ್ಲ ಇಷ್ಟ ಆಕತಿ ಒಮ್ಮೆ ಮಾಡಿ ನೋಡ್ರಿ, ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಖುಷಿ ಆಕತ್ರಿ. ಇದು ಒಂಚೂರು ತಣಿಬೇಕಿದೆ, ಒಂಚೂರು ಆರ್ತಂದ್ರೆ ಚಪಾತಿ ರೊಟ್ಟಿಗೆ ಅಂಕರ ಭಾರಿ ಚಲೋ ಆಕತ್ ನೋಡ ಗಿರ್ಜಿ ಇದು. ಎಷ್ಟು ಘಮ ಘಮ ಬರಾಕತ್ತ ನೋಡು ವಾಸನೆ ಕಮಲಕ್ಕ, ಭಾರಿ ಚಲೋ ಆಗೈತೆ ಬಿಡು. ನಾವು ಮನ್ಯಾಗ ಮಾಡ್ಕೊಂಡು ತಿನ್ಬೇಕಂತ ಅಕ್ಕ ತಂಗಿ ಅನ್ಕೊಂಡಿದ್ದೀರಿ, ಅಷ್ಟೊತ್ತಿಗೆ ಗಿರ್ಜಾ ಬಂದ್ಲಕ್ಕಿನ ಮಗ ಏನೋ ಪ್ರವಾಸಕ್ಕೆ ಹೊಂಟಾನಂತ, ಹಂಗಾಗಿ ಮಾಡ್ಕೊಡು ಕಮಲಕ್ಕ ಅಂತ ಬಂದ್ಲರಿ. ಹಾಗಾಗಿ ಕರ್ಜುನ್ಕ ಮಾಡೀವ್ರಿ. ಇವತ್ತಿನ ಕತೆ ಹೆಂಗೆ ಅನಿಸ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಮಲಕ್ಕನ ಮನೆ ಕತೆ Rekha U K story support ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.